ವ್ಯಾಪ್ seven leading, two hours delay ಇದೆ. ಇಲ್ಲಿ ನೀವು ನಮ್ಮ ರುದ್ರಾಬಾಯಿನ ನೋಡ್ಬೋದು, ಮೊಬೈಲ್ ಸದ್ಯಕ್ಕೆ ಯೂಸ್ ಮಾಡ್ತಿದ್ದಾರೆ. ಸೊ ನಾವು ಮೂರು ಜನ ರೈಲ್ ಫ್ಯಾನಿಂಗ್ ಮಾಡ್ತಿರೋದು. Himanshu overnight king skipping Kadur junction. ನಮಸ್ಕಾರ ಗುರುಗಳೇ, ನಾನು ನಿಮ್ಮ ಯು ಪಿ ಹುಡುಗ, ಸ್ವಾಗತಿಸ್ತೀನಿ ಇನ್ನೊಂದು ಹೊಸ ವ್ಲಾಗ್ಗೆ. ಸೊ ಸದ್ಯಕ್ಕೆ ನಾನು ಇವಾಗ ಇದ್ದೀನಿ Kadur ಜಂಗ್ ಜಂಕ್ಷನ್ಗೆ. ಸೊ ನೀವು ನೋಡ್ಬೋದು ಕಡೂರು ಇದೆ. ಸೊ ಇಲ್ಲಿ ಒಂದು ನೈಟಲ್ಲಿ ಸ್ವಲ್ಪ ರೈಲ್ ಫ್ಯಾನಿಂಗ್ ಮಾಡೋಣ ಅಂತ ನಾವು ಡಿಸೈಡ್ ಮಾಡ್ಕೊಂಡಿದ್ವಿ. ಸೊ ಈ ಚಾನಲಲ್ಲಿ ವೀಡಿಯೋ ಬರ್ತಿದೆ ರೈಲ್ ಫ್ಯಾನಿಂದು. ಒಂದು ರಾತ್ರಿ ಕಡೂರು ಜಂಕ್ಷನಲ್ಲಿ ನೀವು ಅನೌನ್ಸ್ಮೆಂಟ್ ನೋಡ್ಬೋದು. ಬನ್ನಿ ಹೋಗೋಣ ಒಳಗಡೆ, ಸ್ವಲ್ಪ ನೋಡೋಣ ಏನೆಲ್ಲ ಫೆಸಿಲಿಟೀಸ್ ಇದೆ. ಮೇನ್ ರೋಡಿಂದ ನೀವು ಬಂದರೆ ನೀವು ಇಲ್ಲಿ ನೋಡ್ಬೋದು, ರೋಡ್ ಇನ್ನೂ ರೆಡಿ ಇಲ್ಲ, ಫುಲ್ಲು ಅದೇನಂತಾರೆ ಮಣ್ ರೋಡ್ ಇದೆ. ಸೊ ಮೇನ್ ರೋಡ್ ಇನ್ನೂ ಇಲ್ಲ, ತಾರ್ ಏನೂ ಹಾಕಿಲ್ಲ. ಬನ್ನಿ ಹೋಗೋಣ, ನೋಡೋಣ ಒಳಗಡೆ ಏನೆಲ್ಲ ಫೆಸಿಲಿಟಿ ನಿಮ್ಗೆ ಸಿಗತ್ತೆ. ನೀವು ನೋಡೋಕೆ ಹೋದರೆ ಅಲ್ಲಿ ಮಣ್ ರೋಡು, ಇಲ್ಲಿ ಪರವಾಗಿಲ್ಲ, ಸ್ವಲ್ಪ ಸಿಮೆಂಟೆಡ್ ರೋಡ್ ಇದೆ, ಟಾರಂತೂ ಇಲ್ಲಿಲ್ಲ. ಸೊ ಇದು ಸಿಮೆಂಟೆಡ್ ರೋಡ್ ಪರವಾಗಿಲ್ಲ ಇದನ್ನು. ಇಲ್ಲಿ ನಿಮಗೆ ಅಟೋಸ್ ಎಲ್ಲ ಅವೈಲೇಬಲ್ ಇರುತ್ತೆ. ಸೊ ನಮ್ಮ ಟೈಮ್ ಇವಾಗ ಸದ್ಯಕ್ಕೆ ರಾತ್ರಿ ಹನ್ನೊಂದುವರೆ. ನಿಮ್ಗೆ ಇಲ್ಲೇ ಪಕ್ಕದಲ್ಲೆಲ್ಲ ಲಾಡ್ಜ್ ಲಾಡ್ಜ್ ಎಲ್ಲ ಸಿಕ್ಬಿಡುತ್ತೆ. ಸೊ ಕಾಡೂರು ಜಂಕ್ಷನಲ್ಲಿ ನೀವು ಸ್ಟೇ ಮಾಡ್ಬೋದು ಇಲ್ಲಿ. ಮತ್ತು ಸ್ವಲ್ಪ ಒಂದು ನೂರು ಇನ್ನೂರು ಮೀಟ್ರು ರೈಟಲ್ಲಿ ಹೋದರೆ ನೀವು ನೀವು ಹತ್ತು ಕಡೆಯಿಂದ ಇಳಿತೀರಲ್ಲ, ಇಲ್ಲದ್ರೆ ಒಂದು ರೈಟಲ್ಲಿ ನೀವು ನೂರು ಇನ್ನೂರು ಕಿಲೋಮೀ ಇನ್ನೂರು ಮೀಟ್ರ್ ಹೋದರೆ ನಿಮಗೆ ಲೆಫ್ಟಲ್ಲೆಲ್ಲ ಹೋಟೆಲ್ಸ್ ಎಲ್ಲ ಸಿಕ್ಬಿಡುತ್ತೆ, ಕಡಿಮೆ ಕಾಸಿಗೆ ಸಿಕ್ಬಿಡುತ್ತೆ. ಮತ್ತು ಇಲ್ಲಿ ನೀವು ನೋಡ್ಬೋದು, ಇಲ್ಲೂ ಲಾಡ್ಜ್ ಇದೆ. ಸೊ ಹೋಟೆಲ್ಸ್ದೇನು ಇಶ್ಯೂ ಬರೋಲ್ಲ. ಮತ್ತು ಹಿಂಗೆ ಹೋದರೆ ನಿಮ್ಗೆ ಇಲ್ಲೇ ಬೈಕ್ ಪಾರ್ಕಿಂಗ್ಸ್ ಎಲ್ಲ ಸಿಗುತ್ತೆ ಕಡೂರು ಕಡೂರ್ದು. ಸೊ ಇಲ್ಲಿ ನೀವು ನೋಡ್ಬೋದು ಆಟೋ ಎಲ್ಲ ಇದೆ. ಸೊ ಇದೇ ನಮ್ಮದು ಪಾರ್ಕಿಂಗು. ಇದೇ ನೀವು ನೋಡ್ಬೋದು, ಒಂದು ಫ್ಲೋರ್ ಮೇಲೆ ನಮ್ಮದು ಕಡೂರು ಜಂಕ್ಷನ್ ಇದೆ. ಬನ್ನಿ ಹೋಗೋಣ ಕಡೂರು ಜಂಕ್ಷನ್ ಒಳಗಡೆ. ಇಲ್ಲಿ ನೀವು ನೋಡ್ಬೋದು, ವೀಲ್ ಚೇರಲ್ಲಿ ಯಾರಾದರೂ ಬಂದರೆ ಫಿಸಿಕಲಿ ಡಿಸೇಬಲ್ಡ್ ಪರ್ಸನು ಅವ್ರಿಗೆಲ್ಲ ಒಂದು ಪಾತ್ ಇದೆ. ಸೊ ಕೆಳಗಡೆಯಿಂದ ಅವರು ಹೆಂಗೋ ಸುತ್ತಾಡ್ಕೊಂಡು ಹಿಂಗೆ ಬರಬೇಕು, ಹಿಂಗೆ ಸುತ್ತಾಡ್ಕೊಂಡು ಬರಬೇಕು ಅವರು. ಮತ್ತು ನಾರ್ಮಲು ಸ್ಟೇರ್ ಕೇಸ್ ಇಲ್ಲಿದೆ. ಇಲ್ಲಿ ನೀವು ನೋಡ್ಬೋದು unreserved ticket bookings counter, reserve ticket booking counter ಎರಡು ಒಂದೇ ಜಾಗದಲ್ಲಿದೆ. ಸದ್ಯಕ್ಕೆ ಅನ್ರಿಸರ್ವ್ ಸಿಗುತ್ತೆ, ರಿಸರ್ವ್ಡ್ ಬಂದು ಕ್ಲೋಸ್ ಆಗಿದೆ. ಮತ್ತು ಇಲ್ಲಿ ನಿಮಗೆ ಆಟೋಮ್ಯಾಟಿಕ್ ಟಿಕೆಟ್ ವೆಂಡಿಂಗ್ ಮಷಿನ್ ಸಿಗ್ಬಿಡುತ್ತೆ, A T V M. So ನೀವು ನೀವು ಗೂಗಲ್ ಪೇ ಎಲ್ಲ ಯೂಸ್ ಮಾಡಿ ಟಿಕೆಟ್ ತೆಗಿಬೋದು. ಇದ್ರ ಬಗ್ಗೆ ವೀಡಿಯೋ ಬೇಕಂದರೆ ಕಮೆಂಟ್ ಮಾಡಿ, ಅದು ನಾನು ತರಿಸ್ತೀನಿ, ತರ್ತೀನಿ, ನಾನೇ ತರಿಸ್ತೀನಲ್ಲ. ಸೊ ಇದು ನಾನು ಬಂದುಬಿಟ್ಟಿದ್ದೀನಿ ಪ್ಲ್ಯಾಟ್ಫಾರ್ಮ್ ಒಳಗೆ. ಸೊ ಇದು ನಮ್ಮ ಪ್ಲ್ಯಾಟ್ಫಾರ್ಮ್ ನಂಬರ್ ಒನ್.
ಸೊ ಎರಡೇ ಪ್ಲ್ಯಾಟ್ಫಾರ್ಮ್ ಅಷ್ಟೇ ಇಲ್ಲಿ, ನಾಲ್ಕು ಲೈನ್ ಸಿಗುತ್ತೆ, ಎರಡು ಮೇನ್ ಲೈನು, ಎರಡು ಲೂಪ್ ಲೈನು. ಸೊ ಅದು ನಮ್ಮ ಪ್ಲ್ಯಾಟ್ಫಾರ್ಮ್ ನಂಬರ್ ಟೂ. ಅಲ್ಲಿ ನೀವು ನೋಡ್ಬೋದು ಆಲ್ರೆಡಿ ಟ್ರೈನ್ ಸ್ಪಾಟಿಂಗ್ ಶುರು ಆಗಿಬಿಟ್ಟಿದೆ. ಯಶವಂತಪುರದಿಂದ ಸಿಂಧನೂರಿಗೆ ಹೋಗುವ ಗಾಡಿ train number one six five four five platform number ಟೂಗೆ arrive ಆಗ್ತಿದೆ. ಸೊ ಇದು ಯಶವಂತಪುರದಿಂದ ಸಿಂಧನೂರಿಗೆ ಹೋಗೋದು. ಆಲ್ರೆಡಿ ಈ ಜರ್ನಿ ನಾನು ಮಾಡಿದ್ದೀನಿ. ಸೊ ನೀವಿನ್ನೂ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡ್ಬಿಡಿ. ಇದು ಇಲ್ಲಿ ಯಶವಂತಪುರದಿಂದ ಚಿಕ್ಕಜಾಜೂರ್ವರೆಗೂ ಹುಬ್ಳಿ ಬೆಂಗಳೂರು ಮೇನ್ ಲೈನಲ್ಲಿ ಹೋಗುತ್ತೆ. ಅಲ್ಲಿಂದ ಡೈವರ್ಟ್ ಆಗಿಬಿಟ್ಟು ಬೆಳ್ಳಾರಿ ಕ್ಯಾಂಟ್ ಕಡೆ ಹೋಗ್ಬಿಡುತ್ತೆ. ಅಲ್ಲಿ ಮುಂದೆ ಹೊಸಪೇಟೆ, ಕೊಪ್ಪಳ, ಕೊಪ್ಪಳ ಅಲ್ಲ ಹೊಸಪೇಟೆ, ಗಿಣಿಗೆರ, ಗಿಣಿಗೆರಲ್ಲಿ ರಿವರ್ಸ್ ತೊಗೊಂಡ್ಬಿಟ್ಟು ಸಿಂಧನೂರಿಗೆ ಹೋಗುತ್ತೆ. ಟೈಮ್ ಸದ್ಯಕ್ಕೆ ಹನ್ನೊಂದುವರೆ ರಾತ್ರಿ, ಹನ್ನೊಂದುವರೆ ಪಿ ಎಮ್ಮು ರಾತ್ರಿ. ಸೊ ನೀವು ನೋಡ್ಬೋದು ಸ್ಟಾಲ್ಸ್ ಇಲ್ಲಿ ಓಪನ್ ಇದೆ. ಸೊ ನಿಮ್ಗೆ ನೀರೆಲ್ಲ ಸ್ನ್ಯಾಕ್ಸ್ ಎಲ್ಲ ಬೇಕಂದರೆ ನೀವು ತೊಗೊಬೋದು. ಸದ್ಯಕ್ಕೆ ಒಂದೇ ಸ್ಟಾಲು ಓಪನ್ ಇದೆ, ಜನ ಇದ್ದಾರೆ ಆ್ಯಕ್ಚುಲಿ, ಪಬ್ಲಿಕ್ ತುಂಬಿದ್ದಾರೆ. ಸೊ ಸದ್ಯಕ್ಕೆ ಒಂದೇ ಸ್ಟಾಲ್ ಇರೋದು, ಅದು ನಮ್ಮ ಮೇನ್ ಎಂಟ್ರಿ ಪಕ್ಕದಲ್ಲೇ. ಸೊ ನಿಮಗೆ ಚಾರ್ಜಿಂಗ್ ಸಾಕೆಟ್ ಎಲ್ಲ ಸಿಗುತ್ತೆ. ಸೊ ನೀವು ಚಾರ್ಜಿಂಗ್ ಎಲ್ಲ ಮಾಡಬೇಕಂದ್ರೆ ಯೂಸ್ ಮಾಡ್ಕೊಂಡು ಚಾರ್ಜ್ ಮಾಡ್ಕೊಬೇಕು. ಬಟ್ ಜನ ಇದ್ದಾರೆ, ಬೆಂಗ್ಳೂರಿಗೆ ಹೋಗೋ ಜನ ಇವರೆಲ್ಲ ನನಗಂತೂ ಅರ್ಥ ಆಗ್ತಿಲ್ಲ. ಇದು ನಮ್ಮ ಯಶವಂತಪುರ ಸಿಂಧನೂರು ಗಾಡಿ ಸದ್ಯಕ್ಕೆ ಎರಡು ನಿಮಿಷ ಸ್ಟಾಪು ಅಪ್ರಾಕ್ಸಿಮೇಟ್ಲಿ ಆದಮೇಲೆ ಹೊರಟ್ಬಿಟ್ಟಿದೆ ಕಡೂರು ಜಂಕ್ಷನ್ ಇಂದ. ಇಲ್ಲಿ ನಿಮ್ಮ ಕಾರ್ನರಲ್ಲಿ ವಾಶ್ರೂಮ್ ಫೆಸಿಲಿಟಿನೂ ಸಿಗತ್ತೆ. ಬಟ್ ಸದ್ಯಕ್ಕೆ ಇದು ಕ್ಲೋಸ್ ಮಾಡಿದ್ದಾರೆ, ಪೇ ಆ್ಯಂಡ್ ಯೂಸ್ ಇದೆ ಆ್ಯಕ್ಚುಲಿ. ಸೊ ಈ ಟೈಮ್ ಕ್ಲೋಸ್ ಆಗಿದೆ. ಮತ್ತು ಆ ಕಡೆ ಪ್ಲ್ಯಾಟ್ಫಾರ್ಮ್ ನಂಬರ್ ಟೂಗೆ ಹೋಗೋಕ್ಕೆ ನೀವು foot over bridge bridge use ಮಾಡ್ಬೋದು. ಸುಮಾರು ಜನ ಇಲ್ಲೇ ನೀವು ಕೆಳಗಡೆ ಇಳ್ಕೊಂಡು ಹೋಗ್ಬಿಡ್ತಾರೆ. ಮತ್ತು ನೋಡೋಕೆ ಹೋದರೆ ನೀವು ಪ್ಲ್ಯಾಟ್ಫಾರ್ಮ್ ಟೂ ಅಲ್ಲೂ ನಿಮಗೆ ಒಂದು ಸ್ಟಾಲ್ ಸಿಗುತ್ತೆ ನೋಡಿ ಅಲ್ಲಿ. ಅಲ್ಲಿ ಶೆಡ್ ಹತ್ರ ಒಂದು ಸ್ಟಾಲ್ ಇದೆ, ಬಟ್ ಅದು ಓಪನ್ ಇದೆ. ಅಪ್ರಾಕ್ಸಿಮೇಟ್ಲಿ ಲೆವೆನ್ ಥರ್ಟಿ ಟೈಮು ಅದು ಓಪನ್ ಇದೆ. ಸೊ ಇದೊಂದು ಸ್ವಲ್ಪ ಚೆನ್ನಾಗಿದೆ. ಸೊ ಹೇಳ್ದಂಗೆ ಒಂದೇ ಪ್ಲಾ ಎರಡೇ platform. So foot over bridge use ಮಾಡ್ಕೊಂಡು ನೀವು ಆರಾಮಾಗಿ ಹೋಗ್ಬೋದು. ಇದು ನಾರ್ಮಲ್ ವೀಲ್ ಚೇರ್ ಪುಷ್ ಮಾಡೋಕ್ಕೂ ಒಂದು ಸೈಡ್ ಇರುತ್ತೆ, ಮತ್ತು ಒಂದು ಸೈಡ್ ನಾರ್ಮಲ್ ಸ್ಟೇರ್ ಕೇಸ್ ಇಳಿಯೋಕ್ಕೂ ಇರುತ್ತೆ. ಸೊ ನಾನು ಥಂಬ್ನೇಲಲ್ಲಿ ಹಾಕಿರೋದು ಒಂದು ರಾತ್ರಿ ಕಡೂರು ಜಂಕ್ಷನಲ್ಲಂತ. ಸೊ ಅದಕ್ಕೆ ನಾನು ನೈಟು ಕಡೂರು ಜಂಕ್ಷನಲ್ಲಿ ಸ್ಪೆಂಡ್ ಮಾಡ್ತಿರೋದು. ಈ ಥರ ಇನ್ನೂ ವೀಡಿಯೋಸ್ ಬೇಕಂದರೆ ದಯವಿಟ್ಟು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಈ ಥರ ರೈಲ್ ಫೈನಿಂಗ್ಸ್ ಇನ್ನೂ ಮಾಡೋಣ. ಇದು ಇವಾಗ ಟೈಮು ಟ್ವೆಲ್ ಫಾರ್ಟಿ ಒನ್ ಆಗ್ತಿದೆ ಸದ್ಯಕ್ಕೆ. ಇವಾಗ ಯಾವ ಟ್ರೈನು ಕ್ರಾಸಿಂಗ್ ಏನೂ ಇಲ್ಲ, ವೆಯ್ಟ್ ಮಾಡ್ತಿದ್ದೀನಿ. ಸೊ ನೀವು ನೋಡ್ಬೋದು ಜನ ಇದ್ದಾರೆ ಆ್ಯಕ್ಚುಲಿ ಕಡೂರು ರೈಲ್ವೆ ಸ್ಟೇಷನಲ್ಲಿ. ಅಂದರೆ ಕಡೂರು ಜಂಕ್ಷನು, ಜಂಕ್ಷನ್ ಏನಕ್ಕಂದರೆ ನಮ್ಮದು ಒನ್ ಲೈನ್ ಬರ್ತಿದೆ ಬೆಂಗಳೂರಿಂದ, ಹತ್ತು ಕಡೆಯಿಂದ ಹತ್ತು ಕಡೆಯಿಂದ ಬೆಂಗಳೂರಿಂದ ಬರ್ತಿದೆ, ಇತ್ತ ಕಡೆ ಹುಬ್ಳಿಗೆ ಹೋಗುತ್ತೆ. ಮತ್ತು ಹತ್ತು ಕಡೆ ಬೆಂಗಳೂರು ಲೈನ್ ಪಕ್ಕದಲ್ಲಿ ಒಂದು ಲೈನು ಚಿಕ್ಕಮಂಗ್ಳೂರಿಗೆ ಹೋಗಿದೆ. ಸೊ I hope ನೀವು ಆ ಜರ್ನಿ ನೋಡಿರ್ತೀರ. ಬೆಂಗಳೂರಿಂದ ಚಿಕ್ಕಮಂಗ್ಳೂರಿಗೆ ಟ್ರೈನ್ ಜರ್ನಿಗಳು ಕೇವಲ ತೊಂಬತ್ತ ಐದು ರೂಪಾಯಲ್ಲಿ. ಸೊ ವೆಯ್ಟಿಂಗ್ ಇನ್ನು ಕ್ರಾಸಿಂಗ್ ಎಲ್ಲ ರೆಡ್ ಸಿಗ್ನಲ್ ನೀವು ನೋಡ್ಬೋದು, ಫುಲ್ಲು ರೆಡ್ಡು ಇತ್ತ ಕಡೆ ರೈಟ್ ಸೈಡಲ್ಲಿ, ಹತ್ತು ಕಡೆ ಲೆಫ್ಟ್ ಸೈಡಲ್ಲೂ ಫುಲ್ಲು ರೆಡ್ಡು. ಇಲ್ಲಿ ನೀವು ನಮ್ಮ ರುದ್ರಾಬಾಯಿನ ನೋಡ್ಬೋದು, ಮೊಬೈಲ್ ಸದ್ಯಕ್ಕೆ ಯೂಸ್ ಮಾಡ್ತಿದ್ದಾರೆ. ಸೊ ನಾವು ಮೂರು ಜನ ರೈಲ್ ಫ್ಯಾನಿಂಗ್ ಮಾಡ್ತಿರೋದು. ಹಿಮಾಂಶು ಏನಪ್ಪ ತಿಂತಿದ್ಯಾ?
Yogurt.
ಅದನ್ನೇನಂತಾರೆ?
Strawberry yogurt, good for health.
He like Meetha.
He like meetha because he's
Meetha.
Hey.
<laughs> ಮೊಸರು ಮೊಸರು ಯೋಗಟ್ ಅಂದರೆ ಮೊಸರು, ಫ್ಲೇವರ್ಡ್ ಮೊಸರು. ನೋಡು ಮೀಠಾ, he's meetha because he's using he's eating strawberry. ನಾವು ಮೂರು ಜನ ಇದ್ದೀವಿ, ಏನು ಮಾಡೋಕ್ಕಿಲ್ಲ ನಮಗೆ. ಅದಕ್ಕೆ ನಾವು ಕಡೂರು ಜಂಕ್ಷನಲ್ಲಿ ಟೈಮ್ ಪಾಸ್ ಹೊಡಿತೀವಿ ಸದ್ಯಕ್ಕೆ.
ಫುಲ್ ನಿದ್ದೆ ಬರ್ತಿದೆ ಬ್ರೋ.
ಆ್ಯಕ್ಚುಲಿ ಅಲ್ವಾ,
ಸುಮ್ಮನೆ ಹೋಗಿ ಮಲ್ಕೊಂಡ್ರೆ ಸಾಕು ಅನ್ಸ್ತಿದೆ ನೋಡಿ.
ಟ್ರೈನಲ್ಲಿ ಸುಮ್ಮನೆ ಅಲ್ಲಿ ಹೋಗಿ ನಿದ್ದೆನೇ ಹೊಡಿಯೋದು ಇವಾಗ. ಇಲ್ಲಿ ನೀವು ನೋಡ್ಬೋದು ನಮ್ಮದು ಮೇನ್ ಲೈನ್ ಸದ್ಯಕ್ಕೆ ಗ್ರೀನ್ ಸಿಗ್ನಲ್ ಫುಲ್ ಆಗಿಬಿಟ್ಟಿದೆ. ಅಲ್ಲೊಂದು ಟ್ರೈನ್ ಅಪ್ರೋಚಿಂಗ್ ಇದೆ, I guess ಅದು ನಮ್ಮ ಗೋಲ್ ಗುಂಬಜ್ ಎಕ್ಸ್ಪ್ರೆಸ್. ನೋಡಿ ಗೋಲ್ ಗುಂಬಜ್ ಅಪ್ರೋಚ್ ಹೊಡಿತಿದೆ. ಜನ ಅಲ್ಲಿ ನೋಡಿ ಕ್ರಾಸ್ ಮಾಡ್ತಿದ್ದಾರೆ ಟ್ರ್ಯಾಕಿಂದ. ಏನಿಲ್ಲ ಜನಗೆ. ಟೂ ಅವರ್ಸ್ ಡಿಲೇ ಇದೆ. Mysore Pandharpur Gol Gumbaz Express train number one seven three nine two arriving at Kadur junction. S S S ಹುಬ್ಬಳ್ಳಿಯಿಂದ K S R ಬೆಂಗಳೂರಿಗೆ ಹೋಗುವ ಟ್ರೈನು. ಇದ್ರದ್ದು ಇಲ್ಲಿ ಸ್ಟಾಪ್ ಇದೆ. ಸೊ ಮೇನ್ ಲೈನಿಂದ ಲೂಪ್ ಲೈನಿಗೆ ಬರುತ್ತೆ, ಅಂದರೆ ಮೇನ್ ಲೈನಿಂದ ಸದ್ಯಕ್ಕೆ ಪ್ಲ್ಯಾಟ್ಫಾರ್ಮ್ ಲೈನಿಗೆ ಇದಕ್ಕೆ ಬರುತ್ತೆ.
WAP seven leading I C F coaches. Overnight king skipping Kadur junction. ನಮ್ಮ ಬಿ ಎಸ್ ಎಫ್ ಟ್ರೈನ್ ಇದು, Belagavi super fast, K S R Bengaluru to Belagavi. Heavy Guru. Time ನೀವು ನೋಡೋಕೆ ಹೋದರೆ ಟ್ವೆಲ್ ಏಯ್ಟೀನ್ ಎ ಎಮ್ ಆಗಿದೆ ಸದ್ಯಕ್ಕೆ. ಸೊ ನಾವು ಇಲ್ಲೇ ರೈಲ್ ಫ್ಯಾನಿಂಗ್ ಮಾಡ್ತಿದ್ದೀವಿ. ಸೊ ಯಾವ ಟ್ರೈನ್ ಎಲ್ಲ ನಮ್ಮ ಕಡೂರು ಜಂಕ್ಷನ್ ಸ್ಕಿಪ್ ಹೊಡಿತಿದೆ ಅದು ನಿಮ್ಗೆ ತೋರಿಸ್ತಿದ್ದೀವಿ. ಯಾವ ಟ್ರೈನ್ ಇಲ್ಲಿ ಸ್ಟಾಪ್ ಮಾಡ್ಕೊಂಡು ಹೋಗ್ತಿದೆ ಅದೆಲ್ಲ ನಿಮಗೆ ತೋರಿಸ್ತಾ ಇದ್ದೀವಿ. ಫಸ್ಟು ಹೋಗಿ ಒಂದು ತಮ್ನೇಲ್ ಫೋಟೋ ಹಿಡಿಬೇಕು, ಹೋಗಿ ತಮ್ನೇಲ್ ಫೋಟೋ ಹಿಡ್ಕೊಳ್ಳೋಣ ಫಸ್ಟು. ನೀವು ನೋಡೋಕೆ ಹೋದರೆ ನಮ್ಮ ಬೆಂಗಳೂರು ಕಡೆ ಹೋಗುವ ಲೈನ್ ಸದ್ಯಕ್ಕೆ ಮೇನ್ ಲೈನ್ ಕ್ಲಿಯರ್ ಇದೆ. ಸೊ ಇಲ್ಲಿಂದ ಯಾವುದೋ ಒಂದು ಟ್ರೈನ್ ಬರ್ತಿದೆ, ನೋಡೋಣ ಯಾವ ಟ್ರೈನ್ ಇರುತ್ತೆ ಸ್ಕಿಪ್ ಹೊಡಿಯೋದು ನಮ್ಮ ಕಾದೂರಿಗೆ. ಯಾಕಂದರೆ ನಮ್ಮದು ಮೇನ್ ಲೈನಲ್ಲಿ ಕ್ಲಿಯರ್ ಇರೋದು. ಸೊ ಮೇನ್ ಲೈನ್ ಕ್ಲಿಯರ್ ಇದ್ದರೆ ಅದು ರೈಲ್ವೆ ಸ್ಟೇಷನ್ನ ಸ್ಕಿಪ್ ಹೊಡಿಯುತ್ತೆ. S S S Hubballi to M G R Chennai Central train ಇದು. ಸೊ ಹುಬ್ಬಳ್ಳಿಯಿಂದ ಚೆನ್ನೈ ಸೆಂಟ್ರಲ್ ಹೋಗ್ತಿದೆ. ಸೊ ಲಾಸ್ಟ್ ಟ್ರ್ಯಾಕ್ ನಮ್ಮದು ಇದರಲ್ಲಿ ಅಮೃತ್ ಭಾರತ್ ಇತ್ತು, ಅದು ನೀವು ಲೈಟ್ ನೋಡ್ಬೋದು. ಸೊ ಟ್ರೈನ್ ಅಪ್ರೋಚಿಂಗ್ ಇದೆ. ಸೊ ಮಾತಾಡೋಕೆ ಹೋದರೆ ಪ್ಲ್ಯಾಟ್ಫಾರ್ಮ್ ನಂಬರ್ ಟೂ ಅಲ್ಲಿ train number zero six five four five ಯಶವಂತಪುರದಿಂದ ಬಿಜಾ ಬಿಜಾಪುರ್ಗೆ ಅಂದರೆ ವಿಜಯಪುರ ಹೋಗುವ ಸ್ಪೆಷಲ್ ಫೇರ್ ಸ್ಪೆಷಲ್ ಬರ್ತಿದೆ.
Yeshwanthpur Vijayapura special fare special. ಇದ್ರ ಸ್ಟಾಪ್ ಕಡೂರಲ್ಲಿದೆ. ಸೊ ಸದ್ಯಕ್ಕೆ ತಲುಪಿದೆ ಇಲ್ಲಿ.
ಮೈಸೂರು ತಾಳಗುಪ್ಪ ಹೋಗ, ತಾಳಗುಪ್ಪ ಮೈಸೂರು
सीधा जा रहा है भाई वो। मेन लाइन से नजदीक।
मेरा भी लोग आया था।
टाइम कौन मार रहा है भाई? वहां से आती है।
Talaguppa Mysuru express crossing.
वो मैसूर से अजमेर जा रहा है ना गाड़ी अभी।
Mysuru Ajmer express.
ಇದು ನೀವು ಕಡೂರು ಜಂಕ್ಷನಲ್ಲಿ ಟೈಮ್ ನೋಡ್ಬೋದು, ಒನ್ ಟ್ವೆಲ್ ಎ ಎಮ್ ರಾತ್ರಿ. ಜನ ಇನ್ನೂ ಇದ್ದಾರೆ, ಬರ್ತಾವ್ರೆ. ಪ್ಲ್ಯಾಟ್ಫಾರ್ಮ್ ನಂಬರ್ ಟೂ ಅಲ್ಲೂ ಜನ ಇದ್ದಾರೆ, ಟ್ರೈನ್ಗೆಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ನಾನು ಖಾಲಿ ಇದ್ದಿದ್ದು ಇದು ನೋಡಲೇ ಇಲ್ಲ ಗುರು, ಜನ ಇದ್ ಇಡ್ತಾನೇ ಇರ್ತಾವ್ರೆ. ಇವಾಗ ನೀವು ನೋಡೋಕೆ ಹೋದರೆ one six five eight two ಗಾಡಿ ಬರ್ತಿದೆ, ಶಿವಮೊಗ್ಗ ಟೌನಿಂದ ಯಶವಂತಪುರ ಜಂಕ್ಷನ್ಗೆ ಹೋಗುವ ಎಕ್ಸ್ಪ್ರೆಸ್. ಸೊ ಅದರಲ್ಲಿ ನಿಮಗೆ third A C, second A C ಎಲ್ಲ ಬೋಗಿ ಸಿಗತ್ತೆ. ಇದು ವ್ಯಾಪ್ ಸೆವೆನ್ ಲೀಡ್ ಮಾಡ್ಕೊಂಡು ಬರ್ತಿದೆ ನಮ್ಮ ಎಸ್ ಎಮ್ ಇ ಟಿ, ಅಂದರೆ ಶಿವಮೊಗ್ಗ ಟೌನಿಂದ ಯಶವಂತಪುರ್ಗೆ ಹೋಗುವ ಎಕ್ಸ್ಪ್ರೆಸ್ಸು. ಹೆವಿ ಸ್ಲೀಪರ್ಸ್ ಇದೆ ಗುರು ಈ ಗಾಡಿಯಲ್ಲಿ ಮಾತ್ರ. ಇದ್ರದ್ದು ಇಲ್ಲಿ ಸ್ಟಾಪ್ ಇದೆ ಆ್ಯಕ್ಚುಲಿ. ಗುರುಗಳೇ, ಇದು ಸದ್ಯಕ್ಕೆ ನಾನು ಮನೆಗೆ ತಲುಪಿಟ್ಟಿದ್ದೀನಿ. ರೈಲ್ ಫ್ಯಾನಿಂಗ್ ಇಲ್ಲಿ ಮುಗೀತು ಆ್ಯಕ್ಚುಲಿ. ಸೊ ಒಂದು ಪರವಾಗಿಲ್ಲ, ಒಂದು ಸುಮಾರಷ್ಟು ನಾವು ಅಲ್ಲಿ ವೆಯ್ಟ್ ಮಾಡಿದ್ವಿ, ಅಲ್ಲಿದ್ರಿ, ಸ್ವಲ್ಪ ಮಾತಾಡಿದ್ವಿ, ಟ್ರೈನ್ದೆಲ್ಲ ಕ್ರಾಸಿಂಗ್ ಎಲ್ಲ ಸ್ಕಿಪ್ ಎಲ್ಲ ನಾವು ಕ್ಯಾಪ್ಚರ್ ಮಾಡಿದ್ರಿ. ಸೊ ಒಂದು ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ನಂದು ಮತ್ತು ರುದ್ರಬಾಯ್ದು ಮತ್ತು ಹಿಮಾಂಶು ಬಾಯ್ದು ಒಂದು ಚೆನ್ನಾಗಿತ್ತು. ನಿಮ್ಗೆ ಇನ್ನೂ ಈ ಥರ ಏನಾದರೂ ವೀಡಿಯೋ ಬೇಕಂದರೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ ಒಂದು ಸ್ವಲ್ಪ ಒಳ್ಳೆ ರೆಸ್ಪಾನ್ಸ್ ಈ ವೀಡಿಯೋಗೆ ಬಂದರೆ ಫ್ಯೂಚರಲ್ಲಿ ಖಂಡಿತ ನೀವು ಯಾವ ಸ್ಟೇಷನ್ಗೆ ಹೇಳ್ತೀರಾ ಆ ಸ್ಟೇಷನ್ಗೆ ಹೋಗಿ ರಾತ್ರಿ ಒಂದು ಸ್ವಲ್ಪ ಮಿಡ್ ನೈಟ್ವರೆಗೂ ಸ್ಟೇ ಮಾಡಿ ನಿಮಗೋಸ್ಕರ ವೀಡಿಯೋ ತೊಗೊಂಬರ್ತೀನಿ. ಬಟ್ ಅದಕ್ಕೆ ಈ ವಿಡಿಯೋಗೆ ಒಂದು ಸ್ವಲ್ಪ ಒಳ್ಳೆ ರೀಚ್ ಬರಬೇಕು. ಸರಿ, ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಷ್ಟರಿಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಮತ್ತು ವೀಡಿಯೋನ ಲೈಕ್ ಶೇರ್ ಕಮೆಂಟ್ ಮಾಡೋದು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಷ್ಟರಿಗೂ ಜೈ ಭಾರತ, ಜೈ karnataka ಗುರುಗಳೇ.